ನಮಸ್ಕಾರ. ಎರಡನೇ ದಿನ Jasprit Bumrah ಬೌಲಿಂಗ್ ಬಿರುಗಾಳಿಗೆ ತತ್ತರಿಸಿತು ಆಸೀಸ್ ಪಡೆ, ಮುರಿದರು ದಿಗ್ಗಜರ ವಿಶ್ವ ದಾಖಲೆ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Jasprit Bumrah ಮೂರನೇ ಟೆಸ್ಟ್ ಪಂದ್ಯದಲ್ಲಿ ನಿರ್ಮಿಸಿರುವ ಆ ಟಾಪ್ ಟೆನ್ ವಿಶ್ವ ದಾಖಲೆಗಳಾದರೂ ಯಾವುವು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Jasprit Bumrah Team India ಕಂಡ ಬೆಸ್ಟ್ ಫಾಸ್ಟ್ ಬೌಲರ್ ಹೌದೋ ಅಥವಾ ಇಲ್ಲವೋ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಬ್ರಿಸ್ಬೇನಲ್ಲಿ ನಡೆಯುತ್ತಿರುವ ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಟೆಸ್ಟ್ ಪಂದ್ಯದಲ್ಲಿ Team india ದ ವೇಗಿ Jasprit Bumrah ಬಿಗಿ ದಾಳಿ ಸಂಘಟಿಸಿದ್ದಾರೆ. ಆಸ್ಟ್ರೇಲಿಯಾದ ಬ್ಯಾಟರ್ಗಳ ಅಬ್ಬರದ ನಡುವೆಯೂ ಕರಾರುವಕ್ ದಾಳಿ ನಡೆಸಿದ ಬುಮ್ರಾ ಐದು ವಿಕೆಟ್ ಕಬಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರೊಂದಿಗೆ ಐದು ವಿಕೆಟ್ ಕಬಳಿಸುವ ಮೂಲಕ Jasprit Bumrah ಹತ್ತು ದೊಡ್ಡ ವಿಶ್ವ ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಹಾಗಾದ್ರೆ ಆ ಟಾಪ್ ಟೆನ್ ವರ್ಲ್ಡ್ ರೆಕಾರ್ಡ್ಸ್ಗಳು ಯಾವುವು ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೇ ದಾಖಲೆ ಬಂದ್ಬಿಟ್ಟು ಈ ಐದು ವಿಕೆಟ್ಗಳೊಂದಿಗೆ ವಿದೇಶಿ ನೆಲದಲ್ಲಿ Team india ತಂಡದ ಪರ ಅತ್ಯಧಿಕ ಬಾರಿ ಐದು ವಿಕೆಟ್ ಕಬಳಿಸಿದ ಭಾರತೀಯ ವೇಗಿ ಎಂಬ ದಾಖಲೆ ಇದೀಗ Jasprit Bumrah ತಮ್ಮದಾಗಿಸಿಕೊಂಡಿದ್ದಾರೆ. ಹನ್ನೊಂದು ಬಾರಿ ವಿದೇಶಿ ಪಿಚ್ನಲ್ಲಿ Jasprit Bumrah five four wicket ಪಡೆದ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಹಾಗೆ ಎರಡನೇ ದಾಖಲೆ ಬಂದ್ಬಿಟ್ಟು ಸೇನಾ ಕಂಟ್ರಿಗಳ ವಿರುದ್ಧ ಅತ್ಯಧಿಕ ಫೈವ್ ಫೋರ್ ವಿಕೆಟ್ ಕಬಳಿಸಿದ ಭಾರತೀಯ ಬೌಲರ್ ಎಂಬ ವಿಶ್ವ ದಾಖಲೆಯು ಕೂಡ ಇದೀಗ ಬುಮ್ರಾ ಪಾಲಾಗಿದೆ. ಇದೀಗ ಬುಮ್ರಾ ಎಂಟನೇ ಬಾರಿ ಫೈವ್ ಫೋರ್ ವಿಕೆಟ್ ಕಬಳಿಸಿ ಸೇನಾ ದೇಶಗಳಲ್ಲಿ ತಮ್ಮ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ ನೀಡಿದ ಭಾರತೀಯ ವೇಗಿ ಎನಿಸಿಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಮೂರನೇ ದಾಖಲೆ ಬಂದ್ಬಿಟ್ಟು ಈ ಪಂದ್ಯದಲ್ಲಿ ಐದು ವಿಕೆಟ್ ಕಬಳಿಸುವ ಮೂಲಕ ಪ್ರಸ್ತುತ ಸಾಗುತ್ತಿರುವ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಹದಿನೇಳು ವಿಕೆಟ್ ಪಡೆದ ಸಾಧನೆಯನ್ನ ಮಾಡಿದ್ದಾರೆ. ಇದಲ್ಲದೆ ಈ ಬಾರ್ಡರ್ ಗವಾಸ್ಕರ್ ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಮೊದಲ ಬೌಲರ್ ಎಂಬ ಹೆಗ್ಗಳಿಕೆಗೂ ಬುಮ್ರಾ ಪಾತ್ರರಾಗಿದ್ದಾರೆ. ಮತ್ತು ನಾಲ್ಕನೇ ದಾಖಲೆ ಬಂದ್ಬಿಟ್ಟು ಈ ಪಂದ್ಯದಲ್ಲಿ ಫೈವ್ ಫೋರ್ ವಿಕೆಟ್ ಕಬಳಿಸುವ ಮೂಲಕ Team india ತಂಡದ ಪರ ಅತಿ ಹೆಚ್ಚು ಫೈವ್ ಫೋರ್ ವಿಕೆಟ್ ಪಡೆದ ಎರಡನೇ ಬೌಲರ್ ಎನಿಸಿಕೊಂಡಿದ್ದಾರೆ. ಈ ಪಟ್ಟಿಯಲ್ಲಿ ಕಪಿಲ್ ದೇವ್ ಇಪ್ಪತ್ಮೂರು ಬಾರಿ ಫೈವ್ ಫೋರ್ ವಿಕೆಟ್ ಪಡೆದುಕೊಂಡು ಅಗ್ರ ಸ್ಥಾನದಲ್ಲಿದ್ದಾರೆ. ಇನ್ನು ಐದನೇ ದಾಖಲೆ ಬಂದ್ಬಿಟ್ಟು ಆಸೀಸ್ ನೆಲದಲ್ಲಿ ಅತಿ ಹೆಚ್ಚು ಬಾರಿ ಫೈವ್ ಫೋರ್ ವಿಕೆಟ್ ಕಬಳಿಸಿದ ಭಾರತೀಯ ಮೊದಲ ವೇಗದ ಬೌಲರ್ ಎನಿಸಿಕೊಂಡಿದ್ದಾರೆ. ಇನ್ನು ಆರನೇ ವಿಶ್ವ ದಾಖಲೆ ಬಂದ್ಬಿಟ್ಟು Jasprit Bumrah ಈ ಐದು ವಿಕೆಟ್ ಕಬಳಿಸುವುದರೊಂದಿಗೆ ಟೆಸ್ಟ್ ಕ್ರಿಕೆಟ್ನಲ್ಲಿ ನೂರ ಐವತ್ತು ವಿಕೆಟ್ ಕಬಳಿಸಿದ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಮತ್ತು ಏಳನೇ ದಾಖಲೆ ಬಂದ್ಬಿಟ್ಟು ಈ ಪಂದ್ಯದಲ್ಲಿ ಮ್ಯಾಕ್ಸ್ ವಿನೀರ್ ಅವರನ್ನ ಔಟ್ ಮಾಡುವ ಮೂಲಕ Jasprit Bumrah ಮ್ಯಾಕ್ಸ್ ವಿನೀರ್ ಅವರನ್ನ ನಾಲ್ಕನೇ ಬಾರಿ ವಿಕೆಟ್ ಎತ್ತಿದ್ದಾರೆ. ಇದರೊಂದಿಗೆ ಈ ವಿಶ್ವ ದಾಖಲೆಯು ಕೂಡ ಬುಮ್ರಾರವರ ಪಾಲಾಗಿದೆ. ಇನ್ನು ಎಂಟನೇ ವಿಶ್ವ ದಾಖಲೆ ಬಂದ್ಬಿಟ್ಟು ಈ ಬಾರಿಯ ಡಬ್ಲ್ಯೂ ಟಿ ಸಿ ಸೈಕಲ್ ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಭಾರತದ ಮೊದಲ ಬೌಲರ್ ಎಂಬ ಹೆಗ್ಗಳಿಕೆಗೂ Jasprit Bumrah ಪಾತ್ರರಾಗಿದ್ದಾರೆ ಸ್ನೇಹಿತರೆ. ಮತ್ತು ಒಂಬತ್ತನೇ ವಿಶ್ವ ದಾಖಲೆ ಬಂದ್ಬಿಟ್ಟು ಬ್ರಿಸ್ಬೇನ್ ಅಂಗಳದಲ್ಲಿ ತಮ್ಮ ವೃತ್ತಿ ಬದುಕಿನ ಮೊದಲ ಫೈವ್ ಫೋರ್ ವಿಕೆಟ್ ಪಡೆದ ವಿಶ್ವ ದಾಖಲೆಯು ಕೂಡ ಬುಮ್ರಾ ನಿರ್ಮಿಸಿದ್ದಾರೆ. ಮತ್ತು ಹತ್ತನೇ ವರ್ಲ್ಡ್ ರೆಕಾರ್ಡ್ ಬಂದ್ಬಿಟ್ಟು ಬ್ರಿಸ್ಬೇನ್ ಅಂಗಳದಲ್ಲಿ ಫೈವ್ ಫೋರ್ ಪಡೆದುಕೊಂಡ Team india ದ ನಾಲ್ಕನೇ ವೇಗದ ಬೌಲರ್ ಎಂಬ ಹೆಗ್ಗಳಿಕೆಗೂ ಬುಮ್ರಾ ಪಾತ್ರರಾಗಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಐದು ವಿಕೆಟ್ ಕಬಳಿಸಿ Jasprit Bumrah ನಿರ್ಮಿಸಿರುವ ಹತ್ತು ದೊಡ್ಡ ವಿಶ್ವ ದಾಖಲೆಗಳು ಯಾವುವು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.